Hello besties, welcome back to filmy story line. ಇವತ್ತು ನಾವು ನೋಡೋಣ ಒಂದು ಒಳ್ಳೆ ಥ್ರಿಲ್ಲರ್ ಮೂವಿನ. ಆಕಾಶದಿಂದ ಭೂಮಿಗೆ ಒಂದು ನಕ್ಷತ್ರ ಬಿತ್ತು. ಆ ನಕ್ಷತ್ರ ದೀಪವಾಗಿ ಪರಿವರ್ತನೆಗೊಳ್ತು. ಆ ದೀಪ ಎಲ್ಲಿರುತ್ತೋ ಆ ಊರಿಗೆ ಸಮೃದ್ಧಿ. ಸೊ ಪ್ರತಿಯೊಂದು ಊರಿನವರು ಕೂಡ ಆ ದೀಪ ತಮ್ಮಲ್ಲೇ ಇರಬೇಕು ಅಂತ ಬಯಸಿದ್ರು. ಬಯಸ್ದಂಥವ್ರಿಗೆಲ್ಲ ನಿಜವಾದ ದೀಪ ಸಿಗ್ತಾ ಅಥವಾ ನಿಜವಾದ ದೀಪನ ಕಂಡುಹಿಡಿಯೋದಕ್ಕೆ ಎಷ್ಟು ವರ್ಷ ಹಿಡಿತು, ಇದೆಲ್ಲದನ್ನು ಕೂಡ ರೀಸೆಂಟಾಗಿ ಮಲಯಾಳಂನಲ್ಲಿ ರಿಲೀಸ್ ಆಗಿರುವಂಥ ಎ ಆರ್ ಎಂ ಅನ್ನೋ ಮೂವಿನಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸದಾಗಿ ಚಾನೆಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ವಿತ್ ಸ್ಮೈಲ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's begin the video. Movie ಸ್ಟಾರ್ಟಿಂಗ್ನಲ್ಲಿ ನಾವು ನೋಡ್ತೀವಿ, ಆಕಾಶದಿಂದ ಒಂದು ದೊಡ್ಡ ನಕ್ಷತ್ರ ಹರಿಪುರ ಅನ್ನೋ ಊರಿಗೆ ಬಂದು ಬೀಳ್ತಾ ಇರೋದನ್ನ. ಇದು ಬಿದ್ದು ಎಷ್ಟೋ ವರ್ಷಗಳಾದ್ಮೇಲೆ ಎಡಕಲ್ ಮಹಾರಾಜನ್ಗೆ ಈ ರೀತಿ ನಕ್ಷತ್ರ ಹರಿಪುರದಲ್ಲಿ ಬಿದ್ದಿರೋ ಅಂತ ವಿಷಯ ಗೊತ್ತಾಗಿದ್ರಿಂದ ಅವ್ರ ಕಡೆ ಇದ್ದಂಥ ಜನಗಳನ್ನ ಕಳಿಸಿ ಆ ನಕ್ಷತ್ರನ ತರಿಸ್ಕೊಳ್ತಾರೆ. ಹಾಗೆ ಆ ನಕ್ಷತ್ರಕ್ಕೆ ರಹಸ್ಯ ಪದಾರ್ಥಗಳನ್ನೆಲ್ಲ ಸೇರಿಸಿ ತೆಂಕಂಬಾಡಿಯ ಒಬ್ಬ ಕಮ್ಮಾರನ ಸಹಾಯದಿಂದ ಒಂದು ಅದ್ಭುತವಾದ ದೀಪನ ತಯಾರಿಸ್ತಾರೆ. ಆ ದೀಪಕ್ಕೆ ಎಷ್ಟು ಶಕ್ತಿ ಇರತ್ತೆ ಅಂತಂದ್ರೆ ಮಳೆ, ಗಾಳಿ, ಗುಡುಗು, ಮಿಂಚು ಎಲ್ಲದನ್ನು ಕೂಡ ನಿಯಂತ್ರಿಸುವಂಥ ಶಕ್ತಿ ಇರತ್ತೆ. ಈಗ ಈ ಘಟನೆ ನಡೆದು ಎಷ್ಟೋ ವರ್ಷಗಳು ಕಳೆದಿದೆ. ಈ ಎಲ್ಲ ಘಟನೆನೂ ಕೂಡ ಲಕ್ಷ್ಮಿ ಅನ್ನೋ ಚಿಕ್ಕ ಹುಡುಗಿಯ ಅಜ್ಜಿ ಲಕ್ಷ್ಮಿಗೆ ಕಥೆಯಾಗಿ ಹೇಳ್ತಾ ಇರ್ತಾರೆ. ಹಾಗೆ ಲಕ್ಷ್ಮಿ ಮಾತಾಡ್ತಾ ತೆಂಕಂಬಾಡಿನಲ್ಲಿದ್ದಂಥ ಆ ದೀಪ ನಮ್ಮೂರಿಗೆ ಹೇಗೆ ಬಂತು ಅಂತ ಕೇಳೋವಾಗ ಮತ್ತೊಂದು ಫ್ಲ್ಯಾಶ್ ಬ್ಯಾಕ್ನ ತೋರಿಸ್ತಾರೆ. ಎಡಕಲ್ಲಿಗೆ ಮೊಹಮ್ಮದ್ ಅನ್ನೋ ಒಬ್ಬ ಧೈರ್ಯಶಾಲಿ ಹಡಗು ವ್ಯಾಪಾರಿ ಬರ್ತಾನೆ. ರಾಜನ್ ಕಡೆಯವ್ರನ್ನೆಲ್ಲರನ್ನೂ ಕೂಡ ಸೋಲಿಸಿದಲ್ದನೆ ರಾಜನ್ಗೂ ಕೂಡ ಸುಂಕ ಕಟ್ಟಬೇಕು ಅಂತ ಒಂದು ಷರತ್ ಹಾಕ್ತಾನೆ. ಇದನ್ನೆಲ್ಲ ಕೇಳಿಸ್ಕೊಂಡಂಥ ರಾಜ ಏನು ಮಾಡೋದು ಅಂತ ಯೋಚಿಸುವಾಗ ರಾಜನ ಅಳಿಯ ಮಾನವರ್ಮ ಮೊಹಮ್ಮದ್ ವಿರುದ್ಧ ಯುದ್ಧ ಮಾಡೋಕ್ಕೋಗಿ ಅವನು ಕೂಡ ಸೋತ್ ಕುತ್ಕೊಳ್ತಾನೆ. ಇನ್ನೇನು ಮಾಡೋದು, ಬ್ರಿಟಿಷರ ಕೈಯಿಂದ ಸಹಾಯ ತಗೊಳ್ಳೋದಂತ ಯೋಚಿಸ್ತಾ ಇರೋವಾಗ್ಲೇ ಉತ್ತರದ ಹರಿಪುರದ ಭಾಗದಲ್ಲಿ ಕಲರಿಪಟು ಕಳ್ತಿರೋ ಅಂತ ಕುಂಜಿ ಕೇಳು ಅನ್ನೋ ಒಬ್ಬ ವ್ಯಕ್ತಿ ಇದ್ದಾನೆ, ಅವನನ್ನು ಕರ್ಸೋಣ ಅಂತ ಹೇಳ್ತಾರೆ. ಆಗ್ಲೇ ಈ ಚಿತ್ರದ ಮೇನ್ ಕ್ಯಾರೆಕ್ಟರ್ ಆದ ಕುಂಜಿ ಕೇಳುನ ಕರೆಸ್ತಾರೆ. ಕುಂಜಿ ಕೇಳು ಹಾಗೆ ಮೊಹಮ್ಮದ್ ಮಧ್ಯೆ ಒಂದು ದೊಡ್ಡ ಯುದ್ಧನೇ ನಡೆಯುತ್ತೆ. ಈ ಯುದ್ಧದಲ್ಲಿ ಮೊಹಮ್ಮದ್ ಸೋತೋಗ್ತಾನೆ, ಹಾಗೆ ಸತ್ತೋಗ್ತಾನೆ. ಇದರಿಂದ ಮಹಾರಾಜನ್ಗೆ ತುಂಬಾನೇ ಖುಷಿಯಾಗಿ ಮನಸಾರೆ ಕೇಳ್ತಾ ಇದ್ದೀನಿ, ನಿನಗೇನ್ ಬೇಕು ಕೇಳು ಅಂತ ಹೇಳೋವಾಗ ಕುಂಜಿ ಕೇಳು ನನಗೆ ಶ್ರೀಭೂತಿ ದೀಪ ಬೇಕು ಅಂತ ಕೇಳ್ಕೊಳ್ತಾರೆ. ಈ ರೀತಿ ಕೇಳ್ತಾ ಇದ್ದಂಗೆ ಮಹಾರಾಜನ ಮುಖದಲ್ಲಿದ್ದಂಥ ಸಂತೋಷ ಮಾಯ ಆದರೂ ಕೂಡ ಬೇರೆ ದಾರಿ ಇಲ್ದನೆ ಶ್ರೀಭೂತಿ ದೀಪನ ಕುಂಜಿ ಕೇಳುಗೆ ಕೊಟ್ಟು ಕಳಿಸ್ತಾರೆ. ಶ್ರೀಭೂತಿ ದೀಪನ ಊರಿಗೆ ತರ್ತಾ ಇದ್ದಂಗೆ ಊರ್ನವ್ರೆಲ್ಲರೂ ಕೂಡ ಶ್ರೀಭೂತಿ ದೀಪಕ್ಕೆ ನಮಸ್ಕಾರ ಮಾಡ್ತಾರೆ. ಹಾಗೆ ಕುಂಜಿ ಕೇಳುನ ತುಂಬ ಉತ್ತಮವಾದ ಸ್ಥಾನದಲ್ಲಿಟ್ಟು ನೋಡ್ತಾರೆ. ಹಾಗೆ ಕುಂಜಿ ಕೇಳುಗೆ ಮದುವೆ ಆಗಿರತ್ತೆ. ಅವ್ರ ಹೆಂಡತಿ ಜ್ಯೋತಿ, ನಾನು ಒಂದೇ ಒಂದ್ಸಲ ದೀಪ ನೋಡಿದ್ದೀನಿ, ನಮ್ಮ ಜನಗಳು ಕೂಡ ಆ ದೀಪನ ನೋಡಬೇಕು ಅಂತ ಹೇಳಿ ಆಸೆ ಪಟ್ಟಿದ್ರಿಂದ ಕುಂಜಿಕೇಳು ಮೊಹಮ್ಮದ್ ವಿರುದ್ಧ ಯುದ್ಧ ಮಾಡಿ ರಾಜನ್ ಕೈಲಿ ಫೈನಲಿ ಶ್ರೀಭೂತಿ ದೀಪನ ತಗೊಂಡು ಹರಿಪುರಕ್ಕೆ ಬಂದಿರ್ತಾರೆ. ಅದನ್ನ ಊರ್ನವರೆಲ್ಲರ ಸಮ್ಮುಖದಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತನೂ ಕೂಡ ಅನ್ಕೊಂಡಿರ್ತಾರೆ. ಅನ್ಫಾರ್ಚುನೇಟ್ಲಿ ಊರಿಗೆ ಸಿಡುಬು ಬಂದಿದ್ರಿಂದ ಊರ್ನಲ್ಲಿರೋಂಥ ಪ್ರತಿಯೊಬ್ಬರು ಕೂಡ ನನ್ನವರು ತನ್ನವರು ಅಂದನೇ ಸಾವನ್ನು ಅನುಭವಿಸ್ತಾ ಇರ್ತಾರೆ. ಇದೇ ರೀತಿಯ ಸಿಡುಬು ಚೌತಿಗೂ ಕೂಡ ಬಂದಿರತ್ತೆ. ಆದರೆ ಕುಂಜಿ ಕೇಳುಗೆ ಎಷ್ಟು ಹೇಳಿದ್ರು ಕೂಡ ಕೇಳ್ದನೆ ತನ್ನ ಹೆಂಡತಿಗೆ ಟ್ರೀಟ್ಮೆಂಟಿನ ಅವಶ್ಯಕತೆ ಇದೆ ಅಂತ ಹೇಳಿ ಚೌತಿನ ಕರ್ಕೊಂಡು ಶುಶ್ರೂಷೆ ಕೊಡ್ಸೋದಕ್ಕೋಸ್ಕರ ಹಾಸ್ಪಿಟಲ್ಗೆ ಹೋಗ್ತಾರೆ. ಆದರೆ ಚೌತಿಯಿಂದ ಇವಾಗ ಕುಂಜಿಕೇಳುಗೂ ಕೂಡ ಸಿಡುಬು ಬರುತ್ತೆ, ಹಾಸಿಗೆ ಹಿಡಿತಾರೆ. ಅದೇ ಟೈಮ್ನಲ್ಲಿ ಕುಂಜಿಕೇಳು ಅಲ್ಲೇ ಇದ್ದಂಥ ಒಬ್ಬ ವ್ಯಕ್ತಿ ಹತ್ರ ದೇವಸ್ಥಾನದಲ್ಲಿ ಶ್ರೀಭೂತಿ ದೀಪದ ಪ್ರತಿಷ್ಠಾಪನೆ ಆಯ್ತಾ ಅಂತ ಕೇಳುವಾಗ, ಪ್ರತಿಷ್ಠಾಪನೆ ಏನೋ ಆಯ್ತು, ಆದ್ರೆ ನೀನು ಆಸೆ ಪಟ್ಟಿರೋ ರೀತಿ ಆಗ್ಲಿಲ್ಲ, ನಮ್ಮ ಜನಗಳು ಯಾರನ್ನೂ ಕೂಡ ಒಳಗೆ ಬರೋದಕ್ಕೆ ಬಿಡ್ಲಿಲ್ಲ ಅಂತ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡಂಥ ಕುಂಜಿಕೇಳುಗೆ ತುಂಬಾನೇ ಬೇಜಾರಾಗತ್ತೆ. ಅದೇ ಟೈಮ್ನಲ್ಲಿ ಮಹಾರಾಜನ ಅಳಿಯ ಮಾನವರ್ಮ ಕುಂಜಿಕೇಳು ಇದ್ದಂಥ ಪ್ಲೇಸಿಗೆ ಬಂದು ಓಲೆಗರಿನಲ್ಲಿ ಯಾವುದೋ ಒಂದು ಸಂದೇಶನ ಕೊಟ್ಟು ಹೋಗ್ತಾರೆ. ಆ ಸಂದೇಶನ ಓದಂಥ ಕುಂಜಿಕೇಳುಗೆ ತುಂಬಾನೇ ಶಾಕ್ ಆಗುತ್ತೆ. ಆದರೂ ಕೂಡ ಆ ಓಲೆಗರಿನಲ್ಲಿದ್ದಂಥ ಸಂದೇಶನ ದೀಪದ ಬೆಳಕಿನಲ್ಲಿ ಅದನ್ನ ಹಚ್ಚಿ ಅಲ್ಲೇ ಸುಟ್ಟಾಕ್ತಾರೆ. ಇದಾಗಿ ಸ್ವಲ್ಪ ದಿವಸಕ್ಕೆ ಕುಂಜಿಕೇಳು ತೀರೋಗ್ತಾರೆ. ಈ ವಿಷಯ ತಿಳ್ಕೊಂಡಂತ ಚೌತಿಗಂತೂ ತುಂಬಾನೇ ಬೇಜಾರಾಗುತ್ತೆ. ಇಷ್ಟು ವಿಷಯನೂ ಕೂಡ ಇವಾಗ ಅಜ್ಜಿ ಅವ್ರ ಮೊಮ್ಮಗಳು ಲಕ್ಷ್ಮಿಗೆ ತಿಳಿಸ್ತಾ, ಇದುವರೆಗೂ ಕೂಡ ಆ ಓಲೆಗರಿನಲ್ಲಿ ಏನಿತ್ತು ಅನ್ನೋ ವಿಷಯ ನಮಗಂತೂ ಗೊತ್ತಾಗ್ಲೇ ಇಲ್ಲ ಅಂತ ತಿಳಿಸ್ತಾರೆ. ಹಾಗೇನೆ ಶ್ರೀಭೂತಿ ದೀಪನ ಕೇಳು ತಂದು ಕೊಟ್ಮೇಲೆ ಆ ಊರಿಗೆ ಐಶ್ವರ್ಯ ಜಾಸ್ತಿ ಆಯಿತು. ಈಗಲೂ ಕೂಡ ಕೇಳುವಿನ ನೆನಪಿನಲ್ಲಿ ಐದು ವರ್ಷಕ್ಕೆ ಒಂದ್ಸಲ ಅಂಗತಳು ಪ್ರದರ್ಶನದಲ್ಲಿ ಕೇಳುಗೆ ಕೊಡೋ ಅಂಥ ಗೌರವ ಆಚರಣೆಗೋಸ್ಕರ ಆ ದೀಪ ತಂದಿರೋ ಅಂತ ನೆನಪಿಗೆ ದೊಡ್ಡದಾಗಿ ಹಬ್ಬದ ರೀತಿ ಆಚರಿಸ್ತಾರೆ ಅಂತ ತಿಳಿಸ್ತಾರೆ. ಈ ಒಂದು ಇನ್ಸಿಡೆಂಟ್ ಆದ್ಮೇಲೆ ಚೌತಿನ ಅವರಮ್ಮ ಎಲ್ಲಿಗೋ ಕರ್ಕೊಂಡು ಹೋದ್ರು. ಆದ್ರೆ ಚೌತಿ ಹೋಗೋವಾಗ ಪ್ರೆಗ್ನೆಂಟ್ ಆಗಿದ್ರು ಅನ್ನೋ ವಿಷಯ ಗೊತ್ತಾಗುತ್ತೆ. ಇದಾಗಿ ಎಷ್ಟೋ ವರ್ಷ ಆದ್ಮೇಲೆ ಮತ್ತೊಂದ್ಸಲ ಶ್ರೀಭೂತಿ ದೀಪದ ಕಳುವು ಮಣಿ ಅನ್ನೋ ವ್ಯಕ್ತಿ ಮಾಡಿದ್ದ. ಈ ವಿಷಯದ ಬಗ್ಗೆ ಲಕ್ಷ್ಮಿ ಅವ್ರ ಅಜ್ಜಿ ಕೇಳೋವಾಗ ಇಷ್ಟೊತ್ತಿನಲ್ಲಿ ಮಣಿ ಬಗ್ಗೆ ಎಲ್ಲ ಕೇಳಬಾರ್ದು, ಅವನೊಬ್ಬ ಶ್ರೀಭೂತಿ ದೀಪದ ಕಳ್ಳ ಅಂತ ತಿಳಿಸ್ತಾರೆ. ಹಾಗೆ ಇಷ್ಟೊತ್ತವರೆಗೂ ಕತೆ ಕೇಳ್ತಾ ಇದ್ದಂತ ಚಿಕ್ಕ ಹುಡುಗಿನೇ ಈ ಮೂವಿಯ ಹೀರೋಯಿನ್ ಆಗಿರುವಂತ ಲಕ್ಷ್ಮಿ. ಲಕ್ಷ್ಮಿಯ ತಂದೆ ಚಾಟೂಟಿ ನಂಬಿಯಾರ್. ಚಾಟೂಟಿ ನಂಬಿಯಾರ್ಗೂ ಹಾಗೆ ಮಣಿಕಂಠನ್ಗೂ ಸ್ವಲ್ಪನೂ ಕೂಡ ಆಗ್ತಾ ಇರೋದಿಲ್ಲ. ಇದೇ ಗಲಾಟಿನಲ್ಲಿ ಒಂದ್ಸಲ ಚಾಟೂಟಿ ನಂಬಿಯಾರ್ನ ಕತ್ನಲ್ಲಿದ್ದಂಥ ಸರ ಹಾಗೇನೆ ಬಾಯೊಳಗಿದ್ದಂಥ ಸ್ವರ್ಣ ಹಲ್ಲನ್ನು ಕೂಡ ಕತ್ಕೊಂಡೋಗಿರ್ತಾರೆ. ಇದಾಗಿ ಎಷ್ಟೋ ವರ್ಷ ಆದ್ಮೇಲೆ ಮಣಿಯನ್ನ ಮೊಮ್ಮಗ ಆಗಿರುವಂತ ಅಜೇಯನನ್ನ ತೋರಿಸ್ತಾರೆ. ಅಜೇಯನನ್ನು ಕೂಡ ಊರ್ನಲ್ಲಿರುವಂತ ಎಲ್ಲರೂ ಕೂಡ ಕಳ್ಳನ್ ಮೊಮ್ಮಗ ಆಗಿರೋದ್ರಿಂದ ನೀನು ಕೂಡ ಕಳ್ಳನೇ, ನಮ್ಮ ಪೆಟ್ಗೆನಲ್ಲಿದ್ದಂಥ ದುಡ್ಡು ಎಲ್ಲದೂ ಕೂಡ ಕಳ್ಳತನ ನಿನ್ನಿಂದನೇ ಆಗ್ತಿರೋದು ಅಂತ ಕಳ್ಳತನದ ಅಪವಾದನ ಯಾವಾಗ್ಲೂ ಕೂಡ ಅಜಯನ್ ಮೇಲೇನೆ ಹೊರಿಸ್ತಾ ಇರ್ತಾರೆ. ಆದ್ರೆ ಅವ್ರ ಅಜ್ಜಿ ಮಾತ್ರ ಮಣಿಯಣ್ಣನ ಹೆಂಡತಿ, ನಿಮ್ ತಾತ ಒಂದು ಹಳ್ಳಿನೇ ಗೆದ್ದಂತ ಕಳ್ಳ ಅಂತ ಅವ್ರ ಗಂಡನ ಮೇಲೆ ತುಂಬಾನೇ ಅಭಿಮಾನದಿಂದ ಹೇಳ್ಕೊಳ್ತಾ ಇರ್ತಾರೆ. ಹೀಗಿರುವಾಗ್ಲೇನೆ ಅವ್ರು ಸಾಕ್ತಾ ಇದ್ದಂತ ಒಂದು ಕಾಗೆ ನೀರ್ನಲ್ಲಿ ಮುಳುಗದಂತ ಚಂದು ನಾಯರ್ ಅನ್ನೋರ್ ಕೀನ ತಗೊಂಡ್ ಬಂದು ಸೀದಾ ಅಜಯನ ಹತ್ರ ಹಾಕ್ಬಿಡತ್ತೆ. ಅಜಯನ ಕೀನಲ್ಲಿ ಆಟ ಆಡ್ತಾ ಇರ್ಬೇಕಾದ್ರೇನೆ ಲಕ್ಷ್ಮಿ ಅದನ್ನ ನೋಡ್ಕೊಂಡು ಅಲ್ಲಿಂದ ನಗಾಡ್ಕೊಂಡು ಹೊರಟೋಗ್ತಾಳೆ. ಇಲ್ಲಿಗೆ ಈ ಸೀನ್ ಕಟ್ಟಾಗಿ ನೆಕ್ಸ್ಟ್ ಸೀನ್ ಅಲ್ಲಿ ಈ ಚಿತ್ರದ ಮೇನ್ ಕ್ಯಾರೆಕ್ಟರ್ ಆದ ಅಜಯನನ್ನ ನೋಡ್ತೀವಿ. ಟೊವಿನೋ ಥಾಮಸ್ ಈ ಚಿತ್ರದಲ್ಲಿ ಮೂರ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಮೂವಿ ಸ್ಟಾರ್ಟಿಂಗ್ನಲ್ಲಿ ನೋಡಿದಂಥ ಕುಂಜಿಕೇಳು, ಹಾಗೇನೆ ಶ್ರೀಭೂತಿ ದೀಪನ ಕದ್ದಿದ್ದಾರೆ ಅನ್ನೋ ಅಪವಾದ ಹೊತ್ತಿರೋ ಅಂತ ಮಣಿಯನ್, ಹಾಗೇನೆ ಪ್ರೆಸೆಂಟ್ ಸಿಚುಯೇಷನ್ನಲ್ಲಿ ಅಜಯನ್, ಈ ಮೂರು ಕ್ಯಾರೆಕ್ಟರ್ನು ಕೂಡ ಟೊವಿನೋ ಥಾಮಸ್ಸೇ ಮಾಡಿದ್ದಾರೆ. ಹಾಗೆ ಈ ಚಿತ್ರದ ಮತ್ತೊಂದು ಮೇನ್ ಕ್ಯಾರೆಕ್ಟರ್ ಆದ ಹೀರೋಯಿನ್ ಲಕ್ಷ್ಮಿನ ನೋಡ್ತೀವಿ. ಅಜಯನ್ ಲಕ್ಷ್ಮಿ ಜೊತೆ ಮಾತಾಡ್ಲಿಕ್ಕೋಸ್ಕರ ಹ್ಯಾಮ್ ರೇಡಿಯೋನ ಬಳಸ್ತಾ ಇರ್ತಾರೆ. ಇದರಲ್ಲಿ ಕೇವಲ ಲಕ್ಷ್ಮಿ ವಾಯ್ಸ್ನ ಕೇಳಿಸ್ಕೋಬೋದು ಹೊರತು ಯಾವುದೇ ರಿಯಾಕ್ಷನ್ ಕೂಡ ಮಾಡ್ಲಿಕ್ಕೆ ಆಗ್ತಾ ಇರೋದಿಲ್ಲ. ಇದನ್ನ ಕೇಳಿಸ್ಕೊಂಡಂತ ಅವ್ರ ತಂದೆ ಯಾರಿದು ರಾಜಣ್ಣ ಆಡ್ದಂಥ ಹಾಡಲ್ವಾ ಅಂತ ಕೇಳ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ಅಜಯನ್ ಮನೆಯಲ್ಲೂ ಕೂಡ ಇವಾಗ ಅಜಯನ್ ಹಾಗೆ ಅವರಮ್ಮ ಮಾತ್ರ ಇರ್ತಾರೆ. ಅಜಯನ್ನ ಎಲೆಕ್ಟ್ರಿಕ್ ಕೆಲಸದಲ್ಲಿ ತುಂಬಾನೇ ನಿಪುಣ ಆಗಿರೋದ್ರಿಂದ ಎಲ್ಲೇ ಮೋಟ್ರು ಕೆಟ್ಟೋದ್ರು ಅಥವಾ ಎಲೆಕ್ಟ್ರಿಕ್ ಸಂಬಂಧಪಟ್ಟಂಥ ಯಾವುದೇ ವಸ್ತುಗಳು ಕೆಟ್ಟೋದ್ರೂ ಕೂಡ ಅಲ್ಲೆಲ್ಲ ಕಡೆನೂ ಕೂಡ ಅಜಯನನ್ನೇ ರಿಪೇರಿ ಕರೀತಾ ಇರ್ತಾರೆ. ಈಗಲೂ ಕೂಡ ಊರಿನಲ್ಲಿ ಏನೇ ಕಳ್ತನ ನಡೆದ್ರು ಆ ಕಳ್ತನದ ಅಪವಾದನೆ ಮಾತ್ರ ಅಜಯನ್ ತಲೆಗೆ ಕಟ್ತಿರ್ತಾರೆ. ಹೀರೋಯಿನ್ ಲಕ್ಷ್ಮಿ ಮನೆಯಲ್ಲೂ ಕೂಡ ಮೋಟ್ರು ಕೆಟ್ಟೋಗಿದೆ ಅಂತ ಹೇಳಿ ಕರೆಸ್ತಾರೆ. ನೋಡಿದ್ರೆ ಹೀರೋಯಿನ್ನೇ ಬೇಕು ಬೇಕು ಅಂತ ಪ್ರತಿಯೊಂದು ಸ್ವಿಚ್ ಬೋರ್ಡಿಗೂ ಕೂಡ ಉಪ್ಪನ್ನ ತುಂಬಿರ್ತಾರೆ. ಮನೆಗೆ ಅಜಯನ್ ರಿಪೇರಿ ಮಾಡೋ ನೆಪದಲ್ಲಾದ್ರೂ ಬರ್ತಾನೆ ಅಂತ. ಅಜಯನ್ ಕೂಡ ಒಬ್ಬ ಕಲರಿ ಪಟು ಆಗಿರ್ತಾನೆ. ಹಾಗೆ ಸದ್ಯದ್ರಲ್ಲೇ ಅಂಗತಳು ಇರುತ್ತೆ. ಮೂವಿ ಸ್ಟಾರ್ಟಿಂಗ್ನಲ್ಲಿ ಹೇಳ್ದಂಗೆ ಇದು ಐದು ವರ್ಷಕ್ಕೆ ಒಂದ್ಸಲ ನಡೀತಾ ಇರುತ್ತೆ. ಅದಕ್ಕೋಸ್ಕರ ಅಜಯನ್ ಕಲರಿ ಪಟುನ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಹಾಗೆ ಅವತ್ತಿನ ದಿವಸನೇ ಮನೆ ಹತ್ರ ಬಂದಂಥ ಮಕ್ಕಳಿಗೆ ಟ್ಯೂಷನ್ ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿಗೆ ಬಂದಂಥ ಇಬ್ರು ಪೊಲೀಸ್ನವರು ಅಜಯನನ್ನ ಈ ಊರ್ನಲ್ಲಿ ಆಗ್ತಾ ಇರುವಂಥ ಕಳ್ತನಕ್ಕೆ ನೀನೇ ಅಲ್ವಾ ಕಾರಣ, ಇವತ್ತೆಲ್ಲ ನಾಳೆ ನಿನ್ನನ್ನ ಹಿಡ್ದೇ ಹಿಡಿತೀವಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಇದನ್ನ ಕೇಳಿಸ್ಕೊಂಡಂತ ಅಜಯನ್ ತಾಯಿಗೆ ತುಂಬಾನೇ ಭಯ ಆಗುತ್ತೆ. ಇಷ್ಟು ದಿನದವರೆಗೂ ಕೂಡ ಕಳ್ಳನ್ ಮಗಳು ಅಂತ ಹೇಳಿ ನನಗೆ ಮರ್ಯಾದೆ ಕೊಡ್ತಾ ಇರ್ಲಿಲ್ಲ, ಅದೇ ಪಟ್ಟ ತನ್ನ ಮಗನ್ಗೂ ಎಲ್ಲಿ ಬಂದ್ಬಿಡುತ್ತೋ ಅಂತ. ನೆಕ್ಸ್ಟ್ ಸೀನ್ ನಲ್ಲಿ ನಾವು ನೋಡ್ತೀವಿ ಲಕ್ಷ್ಮಿ ತಂದೆ ಚಾತುಟಿ ನಂಬಿಯಾರ್ ಅವ್ರ ಮನೆಗೆ ಸುದೇವ್ ವರ್ಮ ಬರ್ತಾ ಇರೋದನ್ನ. ಸುದೇವ್ ವರ್ಮ ಎಡಕಲು ಅರಮನೆಯ ವಾರಸ್ದಾರ ಆಗಿರ್ತಾರೆ. ಸದ್ಯಕ್ಕೆ ಹರಿಪುರ ಊರ್ನಲ್ಲಿ ಐದು ವರ್ಷಕ್ಕೊಂದ್ಸಲ ನಡೀತಾ ಇರುವಂತ ಅಂಗತೋಳು ಪ್ರದರ್ಶನದಲ್ಲಿ ಶ್ರೀಭೂತಿ ದೀಪದ ಪೂಜೆ ನಡೆಯುತ್ತೆ. ಈ ಪೂಜೆಗೆ ಟಿವಿ ಪ್ರೋಗ್ರಾಮ್ ಮಾಡ್ಲಿಕ್ಕೋಸ್ಕರ ಬಂದಿರ್ತಾರೆ. ನೆಕ್ಸ್ಟ್ ಸೀನ್ ನಲ್ಲಿ ಚಂದು ನಾಯರ್ ಅನ್ನೋರ್ನ ತೋರಿಸ್ತಾರೆ. ಸೊ ನಾವ್ ಅವ್ರನ್ನ ಮೂವಿ ಸ್ಟಾರ್ಟಿಂಗ್ ನಲ್ಲೂ ಕೂಡ ಒಂದ್ಸಲ ಕೀ ಕಳ್ಕೊಂಡಿರೋದನ್ನ ನೋಡಿರ್ತೀವಲ್ವಾ. ಸದ್ಯಕ್ಕೆ ಅವರೊಂದು ಚಿಕ್ಕ ಹೋಟೆಲ್ನ ನಡೆಸ್ತಾ ಇರ್ತಾರೆ. ಅವರು ಅವ್ರ ಗುಂಪು ಯಾವಾಗ ಅಜಯನ್ ನೋಡ್ದಾಗ್ಲೂ ಕೂಡ ಇವನೊಬ್ಬ ಕಳ್ಳ, ಯಾಕಾದ್ರೂ ನಮ್ಮ ಊರ್ನಲ್ಲಿದ್ದಾನೋ ಅಂತ ಹೇಳಿ ಅವಮಾನ ಮಾಡ್ತಾನೆ ಇರ್ತಾರೆ. ಹಾಗೆ ಚಂದು ನಾಯರ್ಗೆ ಸುರೇಶ್ ಅಂತ ಒಬ್ಬ ಮಗನೂ ಕೂಡ ಇರ್ತಾರೆ. ಅವ್ರ ತಂದೆ ಕಾಟ ತಡೆಯೋಕ್ಕಾಗ್ದಾನೆ ಊರ್ ಬಿಟ್ಟು ಹೋಗಿದ್ರು ಕೂಡ ಸದ್ಯಕ್ಕೆ ನಾನೇ ಒಂದು ಹೊಸದಾಗಿ ಟೀ ಶಾಪ್ನ ಇಡ್ತೀನಿ ಅಂತ ಹೇಳಿ ವಾಪಸ್ ಊರಿಗೆ ಬರ್ ಬಂದಿರ್ತಾರೆ. ಅಜಯನ್ ಹಾಗೆ ಸುರೇಶ್ ಇಬ್ರು ಕೂಡ ಚಿಕ್ಕ ವಯಸ್ಸಿಂದನೂ ಕೂಡ ಒಂದೇ ಸ್ಕೂಲ್ನಲ್ಲಿ ಓದ್ತಾ ಅವರಿಬ್ರು ಕೂಡ ಫ್ರೆಂಡ್ಸ್ ಆಗಿರ್ತಾರೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಐದು ವರ್ಷಕ್ಕೊಂದ್ಸಲ ನಡೀತಾ ಇರುವಂತ ಶ್ರೀಭೂತಿ ದೀಪದ ಪೂಜೆ ಬಗ್ಗೆ ಎಲ್ಲರೂ ಕೂಡ ಕುತ್ಕೊಂಡು ಚರ್ಚೆ ಮಾಡ್ತಾ ಇರ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ಕೂಡ ಅಜಯನ್ ಫ್ಯಾಮಿಲಿ ಅವ್ರನ್ನ ದೇವಸ್ಥಾನಕ್ಕೆ ಕರೆಸ್ಬಾರ್ದು ಅಂತ ಹೇಳ್ತಾರೆ. ಕಳರಿ ಮಾತ್ರ ಪ್ರದರ್ಶನ ಕೊಡ್ಬೋದು, ಆದ್ರೆ ದೇವಸ್ಥಾನದ ದೀಪ ಕದ್ದಂಥ ಫ್ಯಾಮಿಲಿನೇನಾದ್ರೂ ದೇವಸ್ಥಾನಕ್ಕೆ ಸೇರ್ಸಿದ್ರೆ ಊರ್ನಲ್ಲಿರೋರು ಯಾರು ಕೂಡ ದೇವಸ್ಥಾನಕ್ಕೆ ಬರೋದಿಲ್ಲ ಅಂತ ಹೇಳಿ ಅಜಯನ್ ಫ್ಯಾಮಿಲಿಯವ್ರನ್ನ ದೇವಸ್ಥಾನಕ್ಕೆ ಬರೋದಕ್ಕೆ ಬಿಡ್ತಾ ಇರೋದಿಲ್ಲ. ಆಗ್ಲೇನೆ ಟಿವಿ ಪ್ರೋಗ್ರಾಮ್ ಮಾಡ್ಲಿಕ್ಕೆ ಬಂದಿರೋ ಅಂತ ಸುದೇವ್ ವರ್ಮಾ ಅವ್ರ ಮನ್ಸಿನಲ್ಲಿ ಏನಿದೆ ಅನ್ನೋದು ಗೊತ್ತಾಗೋದು. ಇಲ್ಲಿಗೆ ಬಂದಿರೋದು ಟಿವಿ ಪ್ರೋಗ್ರಾಮ್ ಮಾಡೋ ನೆಪ ಅಷ್ಟೇ. ಆದ್ರೆ ಮುಖ್ಯವಾಗಿ ಬೇಕಾಗಿರೋದು ಶ್ರೀಭೂತಿ ದೀಪ. ಆ ದೀಪನ ಬ್ರಿಟಿಷ್ರವ್ರಿಗೆ ಮಾರಿ ದುಡ್ಡನ್ನ ಇಸ್ಕೋಬೇಕು ಅನ್ನೋದು ಸುದೇವ್ ವರ್ಮನ ಸಂಚಾಗಿರುತ್ತೆ. ಈ ವಿಷಯದ ಬಗ್ಗೆ ಊರ್ನಲ್ಲಿರೋರ್ಗೆ ಯಾರಿಗೂ ಕೂಡ ಗೊತ್ತಿಲ್ಲದೆ ಇರೋದ್ರಿಂದ ಆರಾಮ್ಸೆ ಅವನನ್ನ ಊರೊಳಗಡೆ ಬಿಟ್ಕೊಂಡು ಟಿವಿ ಪ್ರೋಗ್ರಾಮ್ ಮಾಡ್ಲಿಕ್ಕೂ ಕೂಡ ಬಿಟ್ಟಿರ್ತಾರೆ. ಅವತ್ತಿನ ದಿವಸ ರಾತ್ರಿನೇ ಅಜಯನ್ ಲಕ್ಷ್ಮಿನ ನೋಡ್ಲಿಕ್ಕೋಸ್ಕರ ಅವ್ರ ಮನೆಗೆ ಬಂದಿರ್ತಾರೆ. ಅವ್ರ ಮನೆಯಿಂದ ಹೋಗುವಂತ ಟೈಮ್ನಲ್ಲೇನೆ ಮತ್ತೊಬ್ಬ ಕಳ್ಳ ಗೋಣಿಚೀಲನ ಹೊತ್ಕೊಂಡು ಕಳ್ತನ ಮಾಡ್ತಾ ಇರೋ ಅಂಥದ್ದು ಗೊತ್ತಾಗತ್ತೆ. ಆದ್ರೆ ಅಜಯನ್ ಕೂಡ ಆ ಟೈಮ್ನಲ್ಲಿ ಅದೇ ಪ್ಲೇಸ್ನಲ್ಲಿ ಇದ್ದಿದ್ರಿಂದ ಕಷ್ಟಪಟ್ಟು ಅಜಯನ್ ಕೂಡ ತಪ್ಪಿಸ್ಕೊಂಡು ಓಡೋಗ್ಬೇಕಾದ್ರೆ ಒಂದು ಹಸುದು ಗಂಟೆ ಆಕಸ್ಮಿಕವಾಗಿ ಕಿತ್ತು ಅಜಯ್ ಕೈ ಬಂದ್ಬಿಡುತ್ತೆ. ಅದೇ ಟೈಮ್ನಲ್ಲಿ ಪೊಲೀಸ್ನವರು ಅಜಯನನ್ನ ನೋಡ್ತಾರೆ. ಇಷ್ಟೊತ್ತಿನಲ್ಲಿ ನೀನೆಲ್ಗೆ ಹೋಗ್ತಿದ್ಯಾ ಅಂತ ಹೇಳಿ ಅವನನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಿ ತುಂಬಾನೇ ಹೊಡಿತಾರೆ. ಇದರಿಂದ ಅಜಯ್ಗೆ ತುಂಬಾನೇ ಬೇಜಾರಾಗುತ್ತೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಬಂದಂತ ಎಸ್ ಐ ಅಜಯನ್ಗೆ ಮೇನ್ ಸಸ್ಪೆಕ್ಟ್ ನೀನೇ, ಆದ್ರೆ ಎಲ್ಲೂ ಕೂಡ ಸಾಕ್ಷಿ ಇಲ್ಲದೆ ಇರೋದ್ರಿಂದ ನಾನು ನಿನ್ನನ್ನು ಬಿಟ್ಟು ಕಳಿಸ್ತೀನಿ. ಸದ್ಯದ್ರಲ್ಲೇ ನೀನು ಪಿ ಎಸ್ ಸಿನಲ್ಲಿ ರ್ಯಾಂಕ್ ಲೀಸ್ಟಲ್ಲಿ ಇದೆಯಾ, ನಾನೇನಾದರೂ ನಿನ್ನನ್ನು ಅರೆಸ್ಟ್ ಮಾಡಿದ್ರೆ ಅದು ನಿನಗೆ ಎಫೆಕ್ಟ್ ಆಗುತ್ತೆ. ಇದ್ರ ಈ ವಿಷಯದ ಬಗ್ಗೆ ಎಲ್ಲ ನೀನು ತಲೆ ಹಾಕಬೇಡ, ಹಾಗೇನೆ ನಿನ್ನ ಎಜುಕೇಷನ್ ಕಡೆ ನೀನು ಗಮನ ಕೊಡು ಅಂತ ಹೇಳಿ ಎಸ್ ಐ ಅಜಯನನ್ನ ಅಲ್ಲಿಂದ ಬಿಟ್ಟು ಕಳಿಸ್ತಾರೆ. ಆದರೆ ಊರ್ನವ್ರಿಗೆ ಮಾತ್ರ ಅಜಯನ್ಗೆ ಯಾವುದೇ ಪನಿಷ್ಮೆಂಟ್ ಕೊಡಲಿಲ್ಲ, ಅವನನ್ನ ಅರೆಸ್ಟ್ ಮಾಡಲಿಲ್ಲ, ಅವನ ಮೇಲೆ ಎಫ್ ಐ ಆರ್ ಹಾಕ್ಲಿಲ್ಲ ಅಂತ ತುಂಬಾನೇ ಕೋಪ ಇರುತ್ತೆ. ಅಜಯನ್ ಕೂಡ ಅವ್ರ ತಾತನ ಥರನೇ ಗಂಟೆನ ಬಾರಿಸ್ತಾ ಕಳ್ತನ ಮಾಡ್ತಾ ಇದ್ದಾನೆ ಅಂತ ಊರ್ ತುಂಬಾ ಹಬ್ಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದ್ರೆ ಅಜಯನಿಗೆ ಗೊತ್ತಿರುತ್ತೆ ಊರ್ನಲ್ಲೆಲ್ಲ ಯಾರೋ ನನ್ನ ಹೆಸರು ಹೇಳ್ಕೊಂಡು ಕಳ್ತನ ಮಾಡ್ತಾ ಇದ್ದಾರೆ, ಅವ್ನು ಯಾರು ಅನ್ನೋದನ್ನ ಆದಷ್ಟು ಬೇಗ ಕಂಡುಹಿಡಿಬೇಕು ಅಂತ ಅನ್ಕೊಳ್ತಾರೆ. ಹಾಗೆ ಅವತ್ತಿನ ದಿವಸ ರಾತ್ರಿನೇ ಅಮ್ಮ ಮಗ ಇಬ್ರು ಕೂಡ ಬೇಜಾರ್ ಮಾಡ್ಕೊಂಡು ಕೂತಿರೋವಾಗ ತುಂಬಾ ಗಾಬರಿಯಿಂದ ಅಲ್ಲಿಗೆ ಬಂದಂತ ಸುರೇಶ ಅಜಯ್ನ ಕರ್ಕೊಂಡು ಶ್ರೀಭೂತಿ ದೀಪ ಇದ್ದಂತ ಮನೆ ಹತ್ರ ಬರ್ತಾರೆ. ಆಲ್ರೆಡಿ ಆ ಮನೆ ಮೇಲಿದ್ದಂತ ಹಂಚನ್ನ ಯಾರೋ ತೆಗ್ದಿರ್ತಾರೆ. ಅಜಯನ್ ಮನೆ ಒಳಗಡೆ ದೀಪ ಇದೆಯಾ ಇಲ್ವಾ ಅಂತ ಹತ್ತಿ ನೋಡೋವಾಗ ಆ ಮನೆ ಒಳಗಡೆ ದೀಪ ಇಲ್ಲದೆ ಇರೋದನ್ನ ನೋಡ್ದಂತ ಅಜಯನ್ಗೆ ತುಂಬಾನೇ ಗಾಬರಿ ಆಗತ್ತೆ. ಆದ್ರೆ ಸುರೇಶನಿಗೆ ಮಾತ್ರ ಆ ಕಳ್ತನ ಯಾರು ಮಾಡಿರೋದು ಅನ್ನೋದು ಗೊತ್ತಿರುತ್ತೆ. ಸ್ಟಾರ್ಟಿಂಗಲ್ಲಿ ಸುರೇಶ ಹೇಳ್ದೆ ಇದ್ದಾಗ ಅಜಯನ್ ಎರಡು ಹೊಡೆದು ಕೇಳೋವಾಗ ಇದೆಲ್ಲ ಪ್ಲಾನ್ ಮಾಡಿರೋದು ಸುದೇವ, ಸುದೇವ ಹೇಳಿದಕ್ಕೆ ನಾನು ನಿನ್ನನ್ನ ಇಲ್ಲಿ ಕರ್ಕೊಂಡು ಬಂದಿದ್ದು ಅಂತ ಹೇಳ್ತಾರೆ. ಈಗ ರಿವೀಲ್ ಆಗುವಂತ ಟ್ವಿಸ್ಟ್ ಏನು ಅಂತಂದ್ರೆ, ಇಷ್ಟು ದಿನದವರೆಗೂ ಕೂಡ ಊರ್ನಲ್ಲಿ ಕಳ್ತನ ಮಾಡ್ತಾ ಇದ್ದಿದ್ದು ಬೇರೆ ಯಾರು ಅಲ್ಲ, ಅದು ಸುರೇಶನೇ ಆಗಿರ್ತಾನೆ. ಸುರೇಶ ಚಿಕ್ಕ ವಯಸ್ಸಿಂದನೂ ಮಾಡ್ತಾ ಇದ್ದಂಥ ಕಳ್ತನ ಎಲ್ಲದನ್ನೂ ಕೂಡ ಅಜಯನ್ ತಲೆಗೆ ಬರೋ ರೀತಿ ಮಾಡ್ತಾ ಇರ್ತಾನೆ. ಈ ವಿಷಯ ತಿಳ್ಕೊಂಡಂತ ಅಜಯನ್ಗಂತೂ ತುಂಬಾನೇ ಕೋಪ ಬರುತ್ತೆ. ಬೆನ್ನಿಂದೆ ನಿಂತ್ಕೊಂಡು ಬೆನ್ನಿಗೆ ಚೂರಿ ಹಾಕುವಂತ ಕೆಲಸ ಮಾಡ್ಬಿಟ್ಟೆ ಅಲ್ವಾ ಅಂತ ಹೇಳ್ತಾರೆ. ಹಾಗೆ ಸುರೇಶ್, ಯಾಕೆ ನಿನಗೆ ಸುದೇವ ಇಲ್ಲಿಗೆ ಬರೋದಿಕ್ಕೆ ಹೇಳ್ದ ಅನ್ನೋ ವಿಷಯ ಮಾತ್ರ ನನಗೆ ಗೊತ್ತಿಲ್ಲ, ಆದರೆ ಅವನು ನಾನು ಕಳ್ತನ ಮಾಡ್ತಾರೋಂಥ ವಿಷಯನ ಊರ್ನಲ್ಲಿ ಎಲ್ಲ ಕಡೆನೂ ಹೇಳ್ತೀನಿ ಅಂತ ಹೇಳಿದ್ರಿಂದ ಬೇರೆ ದಾರಿ ಇಲ್ದಾನೆ ನಾನು ನಿನ್ನನ್ನು ದೇವಸ್ಥಾನಕ್ಕೆ ಕರ್ಕೊಂಡು ಬಂದೆ ಅಂತ ಹೇಳ್ತಾ ಇರೋವಾಗ್ಲೇ ಆ ಪ್ಲೇಸಿಗೆ ಸುದೇವ್ ಹಾಗೆ ಅವನ ಫ್ರೆಂಡ್ಸ್ ಎಲ್ಲರೂ ಕೂಡ ಬರ್ತಾರೆ. ಹಾಗೆ ಆ ದೀಪನ ಇವಾಗ ಸುದೇವ್ ವರ್ಮನೆ ಕತ್ಕೊಂಡಿರ್ತಾರೆ. ಹಾಗೆ ಅವ್ರ ಮಾತಿನ ಪ್ರಕಾರನೇ ಈ ಕಳ್ತನದ ಹೊಣೆನ ಅಜಯನ್ ಮೇಲೆ ಬರೋ ರೀತಿ ಮಾಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಬೇಕಾಗಿರುವಂಥ ಪ್ರೂಫ್ನು ಕೂಡ ಆಲ್ರೆಡಿ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿದೀವಿ ಅಂತಾನೂ ಕೂಡ ತಿಳಿಸ್ತಾರೆ. ಅಜಯನ್ ಯಾವಾಗ ಆ ಮನೆ ಮೇಲೆ ಹತ್ತಿ ದೀಪ ಇದೆಯೋ ಇಲ್ವೋ ಅಂತ ಚೆಕ್ ಮಾಡೋದ್ನೋ ಅದನ್ನ ಇವರು ಅಜಯನೇ ಕಳ್ತನ ಮಾಡಿರೋದು ಅನ್ನೋ ರೀತಿ ಬಳಸ್ಕೊಳ್ಬೇಕು ಅಂತ ಇರ್ತಾರೆ. ಹಾಗೇನೆ ಇದನ್ನ ಕೇಳಿಸ್ಕೊಂಡಂತ ಅಜಯನ್ಗೆ ತುಂಬಾನೇ ಕೋಪ ಬಂದು ಆ ದೀಪನ ವಾಪಸ್ ಕೊಟ್ಬಿಡು ಅಂತ ಕೇಳೋವಾಗ ಸುದೇವ್ ವರ್ಮಾ ಇಲ್ಲೊಂದು ಬಿಗ್ ಟ್ವಿಸ್ಟ್ ನ ರಿವೀಲ್ ಮಾಡ್ತಾರೆ. ಇಷ್ಟು ದಿವಸದಿಂದನೂ ಕೂಡ ಹರಿಪುರದಲ್ಲಿ ಪೂಜೆ ಮಾಡ್ಕೊಂಡು ಬರ್ತಾ ಇರುವಂತ ದೀಪ ನನ್ನ ಹತ್ರನೇ ಇದೆ, ಆದ್ರೆ ಅದು ನಿಜವಾದ ದೀಪ ಅಲ್ಲ, ಅದೊಂದು ಫೇಕ್ ದೀಪ ಅಂತ ಹೇಳ್ತಾರೆ. ನಿಜವಾದ ದೀಪ ಇಡಬೇಕಾದಂಥ ಪ್ಲೇಸ್ನಲ್ಲಿ ಫೇಕ್ ದೀಪ ಯಾಕೆ ಬಂತು ಅನ್ನೋದನ್ನ ನಮ್ಗಿಲ್ಲೊಂದು ಫ್ಲ್ಯಾಶ್ ಬ್ಯಾಕ್ನ ತೋರಿಸ್ತಾರೆ. ಅಜಯನ್ ತಾತ ಮಣಿ ಊರ್ನಲ್ಲೆಲ್ಲ ಕಡೆನೂ ಕೂಡ ಕಳ್ತನ ಮಾಡ್ತಾ ಇರ್ತಾರೆ. ಈ ವಿಷಯ ಪೊಲೀಸ್ನವ್ರಿಗೂ ಕೂಡ ಇನ್ಫಾರ್ಮ್ ಮಾಡಿ ಮಣಿನ ಅರೆಸ್ಟ್ ಮಾಡ್ಲಿಕ್ಕೋಸ್ಕರ ಅಲ್ಲಿ ಪೊಲೀಸ್ನವ್ರು ಬರ್ತಾರೆ. ಆದ್ರೆ ಮಣಿ ಮಾತ್ರ ತುಂಬಾ ಸ್ಟ್ರಾಂಗ್ ಆಗಿರೋದ್ರಿಂದ ಅಲ್ಲಿ ಬಂದಿರೋ ಅಂತ ಎಲ್ರಿಗೂ ಕೂಡ ಹೊಡೆದು ಅಲ್ಲಿಂದ ಕಳಿಸ್ತಾರೆ. ಇದರಿಂದ ಊರ್ನವ್ರಿಗೆ ಹಾಗೆ ಪೊಲೀಸ್ನವ್ರಿಗೆ ಎಲ್ರಿಗೂ ಕೂಡ ಅವಮಾನ ಆಗತ್ತೆ. ರೆಡ್ ಹ್ಯಾಂಡ್ ಆಗಿ ಹೇಗಾದ್ರೂ ಸರಿ ಮಣಿಯನ್ನ ಹಿಡಿಯೋಕ್ಕೋಸ್ಕರ ವೇಟ್ ಮಾಡ್ತಾ ಇರ್ತಾರೆ. ಈ ರೀತಿ ಬಂದಂತ ಪೊಲೀಸ್ನವರಲ್ಲಿ ಒಬ್ಬ ಪೊಲೀಸ್ ಮಣಿಯನ್ ಹೆಂಡತಿ ಜೊತೆಗೆ ಮಿಸ್ಬಿಹೇವ್ ಮಾಡ್ತಾರೆ. ಇದರಿಂದ ಮಣಿಯನ್ಗೆ ಕೋಪ ತುಂಬಾನೇ ಜಾಸ್ತಿ ಬಂದಿರುತ್ತೆ. ಅದೇ ಟೈಮ್ನಲ್ಲಿ ಮಣಿಯನ್ ವೈಫ್ ಮಣಿಯನ್ ಹತ್ರ ಅಂಗತಾಳ ಪ್ರದರ್ಶನದಲ್ಲಿ ಶ್ರೀಭೂತಿ ದ್ವೀಪನ ನೋಡ್ಬೋದು ಅನ್ನೋ ಆಸೆಯಿಂದ ದೇವಸ್ಥಾನದ ಹತ್ರ ಹೋಗಿರ್ತಾರೆ. ಆದ್ರೆ ಊರ್ನವರು ಮಣಿಯನ್ ವೈಫಿಗೆ ಅವಮಾನ ಮಾಡಿ ಕಳ್ಸಿರ್ತಾರೆ. ಸೊ ಮಣಿಯನ್ ವೈಫಿಗೆ ತುಂಬಾ ಬೇಜಾರಾಗಿರುತ್ತೆ. ಇನ್ಯಾವತ್ತೂ ಕೂಡ ಶ್ರೀಭೂತಿ ದೀಪನ ನೋಡುವಂತ ಆಸೆಯಿಂದ ನಾನು ದೇವಸ್ಥಾನದ ಹತ್ರ ಹೋಗೋದೇ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಮಣಿಯನ್ ಮಾತ್ರ ನನ್ನ ಹೆಂಡ್ತಿಗಾದಂಥ ಅವಮಾನನ ನಾನು ಸರಿ ಮಾಡೇ ಮಾಡ್ತೀನಿ ಅಂತ ಹೇಳಿ ಶ್ರೀಭೂತಿ ದೀಪನ ಕತ್ಕೊಂಡ್ ಬರ್ತಾರೆ. ಹಾಗೇನೆ ಈಗ ಸುದೈವನ್ ವರ್ಮ ಮಾತಿನ ಪ್ರಕಾರ ಅವರಿಬ್ರು ಕದ್ದಂಥ ಒರಿಜಿನಲ್ ದೀಪನ ಎಲ್ಲೋ ಮುಚ್ಚಿಟ್ಟು ಹರಿಪುರದ ಜನರು ಇಷ್ಟವರೆಗೂ ಕೂಡ ಪೂಜೆ ಮಾಡ್ಕೊಂಡು ಬಂದಿರೋದು ಒಂದು ಫೇಕ್ ದೀಪಕ್ಕೆ. ಈಗ ನೀನು ಅವ್ರ ಮೊಮ್ಮಗ ಆಗಿರೋದ್ರಿಂದ ಆ ದೀಪ ಎಲ್ಲಿದೆ ಅಂತ ಕಂಡಿಡಿದು ನನ್ನ ಕೈಲಿ ಕೊಟ್ರೆ ಇನ್ನು ಹತ್ತು ದಿವಸದಲ್ಲಿ ಅಂಗತಾಳ ಪ್ರದರ್ಶನ ಇದೆ, ದೇವಸ್ಥಾನದ ಬಾಗಿಲು ಓಪನ್ ಆಗೋಷ್ಟ್ರೊಳಗಡೆ ಒರಿಜಿನಲ್ ದೀಪನ ನನ್ನ ಕೈಲಿ ಕೊಟ್ರೆ ಮತ್ತೆ ವಾಪಸ್ ಈ ಫೇಕ್ ದೀಪನ ಅದೇ ಮನೆಯಲ್ಲಿ ಇಡ್ತೀನಿ, ಇಲ್ಲ ಅಂತಂದ್ರೆ ನಿನ್ನನ್ನು ಸಿಗಾಕೊಳ್ಳೋ ಹಾಗೆ ಮಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಕಳಿಸ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಅಜಯನ್ ಹಾಗೆ ಸುರೇಶ್ ಇಬ್ರು ಕೂಡ ಮ್ಯಾಪ್ ನೋಡ್ತಾ ಅವ್ರ ತಾತ ಎಲ್ಲೆಲ್ಲೆಲ್ಲ ಓಡಾಡಿರ್ಬೋದು ಅಲ್ಲೆಲ್ಲ ಕಡೆನೂ ಕೂಡ ಒಂದ್ಸಲ ಚೆಕ್ ಮಾಡಬೇಕು ಅಂತ ಅನ್ಕೊಳ್ತಾರೆ. ಆದ್ರೆ ಸುರೇಶ್ ಮಾತ್ರ ತೆಗ್ದಂಥ ವಿಡಿಯೋದಲ್ಲಿ ನಾನಿಲ್ಲ ಅಲ್ವಾ, ಸೊ ನಾನು ಸೇಫ್ ಅಂತ ಹೇಳ್ತಾ ಇರೋವಾಗ್ಲೇ ಅಜಯನ್ ಸುರೇಶಿಗೆ ಇದುವರೆಗೂ ಕೂಡ ನನ್ನ ಹೆಸರು ಹೇಳ್ಕೊಂಡು ಯಾರ್ಯಾರ ಮನೇಲಿ ಕಳ್ತನ ಮಾಡಿದ್ಯೋ ಅವರೆಲ್ರಿಗೂ ಕೂಡ ಕದ್ದಿರೋ ಅಂಥ ವಸ್ತುಗಳನ್ನು ವಾಪಸ್ ಕೊಡು ಅಂತ ಹೇಳಿ ಆವಾಜ್ ಹಾಕಿದ್ರಿಂದ ಸುರೇಶ್ ಕೂಡ ಬೇರೆ ದಾರಿ ಇಲ್ದಾನೆ ಕದ್ದಿರೋಂಥ ಅಷ್ಟು ವಸ್ತುಗಳನ್ನು ಕೂಡ ವಾಪಸ್ ಕೊಟ್ಟಿದ್ರಿಂದ ಮಕ್ಕಳುಗಳಿಗೆ ಅಜಯನ್ ಮೇಲೆ ನಂಬಿಕೆ ಬಂದಿದ್ರಿಂದ ಮತ್ತೆ ವಾಪಸ್ ಟ್ಯೂಷನಿಗೆ ಬರೋದಾಗಿ ತಿಳಿಸ್ತಾರೆ. ಹಾಗೆ ಅವತ್ತಿಂದನೂ ಕೂಡ ಊರಿನಲ್ಲಿ ಒಂದು ಪ್ಲೇಸು ಕೂಡ ಬಿಡ್ದಾನೆ ಚೆಕ್ ಮಾಡಿದ್ರು ಕೂಡ ದೀಪದ ಸುಳಿವು ಎಲ್ಲೂ ಸಿಗೋದೇ ಇಲ್ಲ. ಆದರೆ ಹೀರೋಯಿನ್ ಒಂದು ದಿವಸ ಅಜಯನ್ಗೆ ನಿಮ್ಮ ತಾತ ಯಾರು ಓಡಾಡ್ಲಿಕ್ಕೆ ಆಗದೆ ಇರೋಂಥ ಪ್ಲೇಸ್ನಲ್ಲಿ ಓಡಾಡಿರ್ಬೋದಲ್ವಾ, ಅಂಥ ಸ್ಥಳದಲ್ಲಿ ಹುಡುಕು ಅಂತ ಹೇಳಿದ್ರಿಂದ ಅಜಯನ್ನ ಒಂದು ಬೆಟ್ಟದೊಳಗಡೆ ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗಲೇ ಅಜಯನಿಗೆ ಅನ್ಕಾನ್ಶಿಯಸ್ ಆದಾಗ ಅವ್ರ ತಾತನ ಆತ್ಮ ಬಂದು ಅಜಯನ್ಗೆ ಹೆಲ್ಪ್ ಮಾಡ್ತಾರೆ. ಇದರಿಂದ ನಮ್ಗಿಲ್ಲೊಂದು ಅವತ್ತಿನ ದಿವಸ ಅವ್ರ ತಾತ ಯಾವ ರೀತಿ ದೀಪನ ಎಕ್ಸ್ಚೇಂಜ್ ಮಾಡಿದ್ರು ಅನ್ನೋ ಒಂದು ಫ್ಲ್ಯಾಶ್ ಬ್ಯಾಕ್ನ ತೋರಿಸ್ತಾರೆ. ಮಣಿಯನ್ ಆ ದೀಪನ ಕತ್ಕೊಂಡು ಸೀದಾ ತೆಂಕಂಬಾಡಿ ಕಮ್ಮಾರರ ವಂಶಕ್ಕೆ ಸೇರಿದಂತ ಅವ್ರ ಸ್ನೇಹಿತನ ಹತ್ರ ತಗೊಂಡ್ ಬಂದು ತೋರಿಸೋವಾಗ ಆ ದೀಪನ ನೋಡ್ದಂತ ಈ ತೆಂಕಂಬಾಡಿ ಕಮ್ಮಾರರ ವಂಶಕ್ಕೆ ಸೇರಿದಂತ ವ್ಯಕ್ತಿ ರಾಜ ತುಂಬಾ ಪ್ರೀತಿಯಿಂದ ಮಾಡಿಸಿರೋಂಥ ದೀಪ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ, ಇದು ಕೇವಲ ತಾಮ್ರದ ದೀಪ ಆಗಿದೆ ಅನ್ನೋ ವಿಷಯನ ತಿಳಿಸ್ತಾರೆ. ಇದನ್ನ ಕೇಳಿಸ್ಕೊಂಡಂತ ಮಣಿಯನ್ಗೂ ಕೂಡ ಶಾಕ್ ಆಗತ್ತೆ. ಹಾಗೆ ನಮ್ಗೆ ಮೂವಿ ಸ್ಟಾರ್ಟಿಂಗ್ ನಲ್ಲಿ ಕುಂಜು ಕೇಳುಗೆ ಮಹಾರಾಜನ ಅಳಿಯ ಒಂದು ಸಂದೇಶನ ಕಳಿಸಿರ್ತಾರಲ್ವ, ಅದು ಬೇರೆ ಏನೂ ಅಲ್ಲ, ಇದೇ ಸಂದೇಶ ಆಗಿರತ್ತೆ, ನಿಮಗೆ ಕೊಟ್ಟಿರೋ ಅಂತ ದೀಪ ನಿಜವಾದ ದೀಪ ಅಲ್ಲ ಅಂತ. ಸೊ ಇದನ್ನ ಓದಿದ್ರು ಕೂಡ ಯಾವುದೇ ರಿಯಾಕ್ಷನ್ ಮಾಡ್ದೇ ಕುಂಜು ಕೇಳು ತೀರೋಗಿರ್ತಾರೆ. ನೆಕ್ಸ್ಟ್ ಸೀನ್ನಲ್ಲಿ ನಾವು ನೋಡ್ತೀವಿ ಮಣಿಯನ್ ಆಲ್ರೆಡಿ ಒಬ್ಬ ಕಳ್ಳ ಆಗಿರೋದ್ರಿಂದ ಅಷ್ಟು ಮಾತ್ರ ಅಲ್ಲದೆ ನಿಜವಾದ ದೀಪ ಕೊಡ್ತೀನಿ ಅಂತ ಹೇಳಿ ಮಹಾರಾಜ ಮೋಸ ಮಾಡಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿದ್ರಿಂದ ಇವಾಗ ಮಣಿಯನ್ ಹಾಗೆ ಅವ್ರ ಸ್ನೇಹಿತ ಇಬ್ಬರು ಕೂಡ ತುಂಬ ಕಷ್ಟಪಟ್ಟು ಮಹಾರಾಜನ ವಂಶದವರು ತುಂಬ ಸುರಕ್ಷಿತವಾಗಿ ಇಟ್ಟಿರೋ ಅಂತ ಆ ದೀಪದ ಹತ್ರ ಹೋಗ್ತಾರೆ. ಫೈನಲಿ ಆ ನಿಜವಾದ ಶ್ರೀಭೂತಿ ದೀಪನ ಕತ್ಕೊಂಡು ಆಚೆ ಬರ್ತಾರೆ. ಹಾಗೆ ಅವ್ರ ಹೆಂಡತಿ ಹತ್ರ ಇದು ಫೇಕ್ ದೀಪ ಹಾಗೆ ಇದು ನಿಜವಾದ ದೀಪ ಅಂತ ಎರಡು ದೀಪಗಳನ್ನು ಕೂಡ ತೋರಿಸ್ತಾರೆ. ಆ ದೀಪನ ನೋಡಿದಂಥ ಮಣಿಯ ವ ಹೆಂಡತಿಗೂ ಕೂಡ ತುಂಬಾನೇ ಖುಷಿ ಆಗತ್ತೆ. ಹಾಗೇನೆ ಇಷ್ಟು ದಿವಸದವರೆಗೂ ಕೂಡ ಈ ಹಳ್ಳಿಯವರು ಯಾವ ಫೇಕ್ ದೀಪಕ್ಕೆ ಪೂಜೆ ಮಾಡ್ತಿದ್ರು ಈಗಲೂ ಕೂಡ ಅದೇ ಫೇಕ್ ದೀಪಕ್ಕೆ ಪೂಜೆ ಮಾಡಲಿ ಅಂತ ತಗೊಂಡು ಹೋಗಿಡ್ಲಿಕ್ಕೆ ಅಂತ ಅಲ್ಲಿಂದ ತಗೊಂಡು ಹೊರಡ್ತಾರೆ. ಈ ರೀತಿ ಹೋಗ್ತಾ ಇದ್ದಂಥ ಟೈಮ್ನಲ್ಲೇ ಮಣಿ ಹಳ್ಳಿಯವ್ರಿಗೆ ಹಾಗೆ ಪೊಲೀಸ್ನವ್ರ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಗಾಕೊಳ್ತಾರೆ. ಹಾಗೇನೆ ಮಣಿ ಹೊತ್ಕೊಂಡು ಹೋಗ್ತಾ ಇರೋದು ಶ್ರೀಭೂತಿ ದೀಪ ದೇವಸ್ಥಾನದಲ್ಲಿರುವಂಥ ದೀಪ ಅನ್ನೋ ವಿಷಯ ಊರ್ನವ್ರೆಲ್ರಿಗೂ ಕೂಡ ಗೊತ್ತಾಗಿದ್ರಿಂದ ಆಗ್ಲೇ ಮಣಿನ ಸಾಯಿಸೋದಕ್ಕೆ ಅವರೆಲ್ಲರೂ ಕೂಡ ಟ್ರೈ ಮಾಡ್ತಾ ಇರ್ತಾರೆ. ಅಷ್ಟರೊಳಗಾಗ್ಲೇ ಮಣಿ ಒಂದು ದೊ ಎತ್ತರವಾದಂಥ ನೀರು ಹರಿತಾ ಇರೋಂಥ ಪ್ಲೇಸ್ ಹತ್ರ ಬರ್ತಾರೆ. ಹಾಗೆ ಮಣಿ ಕೈಲಿದ್ದಂಥ ದೀಪನ ನದಿಗೆ ಎಸ್ದು ಬಿಡ್ತೀನಿ ಅಂತ ಹೆದರಿಸಿದ್ರಿಂದ ಅವರೆಲ್ಲರೂ ಕೂಡ ಮಣಿಗೆ ಹೊಡಿದಾನೆ ಸುಮ್ಮನೆ ನಿಂತ್ಕೊಳ್ತಾರೆ. ಅದೇ ಟೈಮ್ನಲ್ಲಿ ಮಣಿ ಹೆಂಡತಿ ಹಾಗೆ ಮಗಳು ಬರ್ತಾರೆ. ಸೊ ಮಣಿ ಮಗಳನ್ನ ಸಾಯಿಸ್ಬಿಡ್ತೀವಿ ಅಂತ ಅವರೆಲ್ಲರೂ ಸೇರ್ಕೊಂಡು ಎದುರಿಸಿದ್ರಿಂದ ಮಣಿಗೆ ಬೇರೆ ದಾರಿ ಇಲ್ದಾನೆ ನದಿ ಒಳಗಡೆ ಹಾರ್ತಾರೆ. ಹಾಗೆ ಪ್ರೆಸೆಂಟ್ ಸಿಚುಯೇಷನ್ ಅಲ್ಲಿ ಇಷ್ಟು ವಿಷಯನೂ ಕೂಡ ಇವಾಗ ಅಜಯನವ್ರ ತಾಯಿ ಅಜಯನ ಹತ್ರ ಹೇಳ್ತಾರೆ. ಬೇರೆ ಯಾವ ದಾರಿನೂ ಇಲ್ವಾ ಅಮ್ಮ, ಆ ದೀಪ ಅಜ್ಜಿ ಎಲ್ಲಿಟ್ಟಿರ್ಬೋದು ಅಂತ ವಿಚಾರಿಸೋವಾಗ ಅಜಯನವ್ರ ತಾಯಿ ಅಜಯನ್ ಕೈಗೆ ಒಂದು ಆಮೆನ ಕೊಡ್ತಾರೆ. ಇದಾಗಿ ಸ್ವಲ್ಪ ಹೊತ್ತಿಗೆ ಊರ್ನವರೆಲ್ಲರೂ ಕೂಡ ಅಜಯನನ್ನ ಹುಡುಕೊಂಬರ್ತಾರೆ. ಯಾಕೆ ಅಂತಂದ್ರೆ ಹರಿಪುರದ ಪರವಾಗಿ ಕಲರಿ ಆಡ್ಬೇಕಾದಂತ ಕಲರಿ ಪಟುಗೆ ಕಾಲಿಗೆ ಒದೆ ಬಿದ್ದಿರೋದ್ರಿಂದ ಆಡೋದಕ್ಕಾಗೋದಿಲ್ಲ, ನೀನೇನೆ ನಮ್ಮೂರ್ ಪರವಾಗಿ ಕಲರಿನ ಆಡ್ಬೇಕು ಅಂತ. ಸ್ಟಾರ್ಟಿಂಗಲ್ಲಿ ಅಜಯನ್ ಹಾಗೆ ಸುರೇಶ್ ಇಬ್ರು ಕೂಡ ದೀಪನ ಹುಡ್ಕೋದಕ್ಕೆ ಸಮಯ ಇಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ತಾ ಇರ್ಬೇಕಾದ್ರೆ ಅದನ್ನ ತಡೆದಂತ ಅಜಯನ್ನ ತಾಯಿ ಊರ್ನವರೆಲ್ಲರೂ ಕೂಡ ನೀನ್ ಬರ್ಲಿ ಅಂತ ಕೇಳ್ಕೊಂಡು ಬಂದಿದ್ದಾರೆ, ನೀನ್ ಅವ್ರಿಗೆ ಸಹಾಯ ಮಾಡಲೇಬೇಕು ಅಂತ ಹೇಳ್ತಾರೆ. ಇದಕ್ಕೆ ಅಜಯನ್ ಒಂದು ಷರತ್ತು ಹಾಕ್ತಾರೆ, ನಮ್ಮಮ್ಮ ದೇವಸ್ಥಾನದ ಮೆಟ್ಟಲ್ನ ಹತ್ತೋದಾದ್ರೆ ನಾನು ಕಲರಿನ ಆಡ್ತೀನಿ ಅಂತ. ಎಲ್ಲರೂ ಕೂಡ ಒಪ್ಕೊಂಡಿದ್ರಿಂದ ಅವತ್ತಿನ ದಿವಸ ಅಜಯನ್ ಕಲರಿನ ಆಡೋದಕ್ಕೆ ಅಂತ ಬರ್ತಾರೆ. ಅಜಯನ್ ಎದುರು ಪಾರ್ಟಿಯಾಗಿ ಸುದೇವ್ ವರ್ಮನ ಎಡಕಲ್ ಊರಿನ ಮಹೇಶ್ ಅನ್ನೋ ವ್ಯಕ್ತಿ ಬರ್ತಾರೆ. ಮಹೇಶಿಗೂ ಹಾಗೇನೆ ಅಜಯನ್ಗೂ ಒಂದು ದೊಡ್ಡ ಫೈಟಿಂಗೇ ನಡೆಯುತ್ತೆ. ಆದರೆ ಸುದೇವ್ ವರ್ಮ ಕೈ ಸನ್ನೆ ಮಾಡಿ ನೀನೇ ಸೋಲು ಅಂತ ಹೇಳಿದ್ರಿಂದ ಬೇರೆ ದಾರಿ ಇಲ್ದನೆ ಅಜಯೇ ಸೋತೋಗ್ತಾರೆ. ಇದರಿಂದ ಊರ್ನವ್ರೆಲ್ರಿಗೂ ಕೂಡ ತುಂಬಾನೇ ಬೇಜಾರಾಗತ್ತೆ. ಹಾಗೇನೆ ಅಜಯನ್ ಎಷ್ಟೇ ಹುಡ್ಕಿದ್ರು ಕೂಡ ಕೊನೆಗೂ ಕೂಡ ದೀಪ ಸಿಗದೇ ಇದ್ದಿದ್ರಿಂದ ಸುರೇಶ್ ಹೇಳಿದ ಮಾತಿನ ಪ್ರಕಾರ ಲಕ್ಷ್ಮಿ ಹಾಗೆ ನಿಮ್ಮ ಅಮ್ಮನ ಕರ್ಕೊಂಡು ಊರ್ ಬಿಟ್ಟು ಹೋಗು, ಸುದೈವನ್ ನಾನು ನೋಡ್ಕೊಳ್ತೀನಿ ಅಂತ ಹೇಳ್ತಾರೆ. ಸರಿ ಅನ್ಕೊಂಡಂತ ಅಜಯನ್ ಕೂಡ ಲಕ್ಷ್ಮಿ ಮನೆಗೆ ಬಂದು ಕರ್ಕೊಂಡು ಹೋಗ್ಲಿಕ್ಕೆ ಅಂತ ನೋಡ್ತಾ ಇರೋವಾಗ್ಲೇ ಆಚೆ ಕಡೆಯಿಂದ ಲಾಕ್ ಮಾಡ್ದಂಥ ಲಕ್ಷ್ಮಿ ತಂದೆ ಊರ್ನವ್ರನ್ನೆಲ್ಲ ಈಗಲೇ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಕರ್ಕೊಂಡ್ ಬರ್ಲಿಕ್ಕೆ ಅಂತ ಹೋಗ್ತಾರೆ. ಹಾಗೇನೆ ಲಕ್ಷ್ಮಿ ಮನೇಲಿ ಕೆಲಸ ಮಾಡ್ತಾ ಇದ್ದಂಥ ವ್ಯಕ್ತಿ ಅಜಯನನ್ನ ಆಚೆ ಬಿಟ್ಟು ಆದಷ್ಟು ಬೇಗ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗು ಅಂತ ಹೇಳ್ತಾರೆ. ಸರಿ ಅನ್ಕೊಂಡಂತ ಅಜಯನ್ ಕೂಡ ಅಲ್ಲಿಂದ ತಪ್ಪಿಸ್ಕೊಂಡು ಕಷ್ಟಪಟ್ಟು ಓಡ್ತಾ ಮನೆಗೆ ಬರೋ ಅಂಥ ಟೈಮ್ನಲ್ಲಿ ಅವ್ರ ಮನೆಗೂ ಕೂಡ ಊರ್ನವರೆಲ್ಲ ಸೇರ್ಕೊಂಡು ಬೆಂಕಿ ಇಟ್ಬಿಟ್ಟಿರ್ತಾರೆ. ಇದರಿಂದ ಅಜಯನ್ಗಂತೂ ತುಂಬಾನೇ ಬೇಜಾರಾಗತ್ತೆ. ಹಾಗೇನೆ ಊರ್ನವ್ರ ಕೈಯಿಂದ ತಪ್ಪಿಸ್ಕೊಂಡು ಓಡೋಗ್ತಾ ಇದ್ದದನ್ನ ನೋಡ್ದಂಥ ಅವ್ರ ಅಮ್ಮನಿಗೆ ತುಂಬಾನೇ ಗಾಬರಿ ಆಗುತ್ತೆ. ನನ್ನ ಮಗನಿಗೆ ಯಾರೇನು ಮಾಡ್ಬಿಡ್ತಾರೋ ಅಂತ. ಆಗ್ಲೇ ಸೇಮ್ ಅಜಯನ್ ತಾತ ಯಾವ ಪ್ಲೇಸಿಂದ ನದಿಗೆ ಬಿದ್ದು ಸತ್ತೋದ್ರೋ ಅದೇ ಪ್ಲೇಸ್ನಲ್ಲಿ ಅಜಯನ್ ಹೊಟ್ಟೆಗೂ ಕೂಡ ಚಾಕು ಹಾಕ್ಬಿಡ್ತಾರೆ. ಅವ್ರ ಅಮ್ಮನಿಗಂತೂ ಏನು ಮಾಡೋಕ್ಕಾಗೋದೇ ಇಲ್ಲ. ಕಣ್ಮುಂದೆನೇ ಸಾಯ್ತಾ ಇದ್ದಂಥ ಮಗನ ನೋಡ್ದಂಥ ಅವರಮ್ಮ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕತ್ತಿ ಹಾಕ್ದಂಥ ಊರಿನ ಜನಗಳು ಅಜಯನನ್ನ ಅದೇ ನೀರೊಳಗಡೆ ದಬ್ಬಿಡ್ತಾರೆ. ಯಾವ ರೀತಿ ಅವ್ರ ತಾತ ನೀರೊಳಗಡೆ ಬಿತ್ತಿ ಸತ್ತೋದ್ರೋ ಅದೇ ಥರ ಅಜಯನ್ ಕೂಡ ಆ ನೀರೊಳಗಡೆ ಬಿದ್ದೋಗ್ತಾನೆ. ಕಣ್ಣಾರೆ ಅವರಮ್ಮ ಇದೆಲ್ಲದನ್ನು ಕೂಡ ನೋಡ್ತಾ ಇರ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಅಜಯನ್ ನಿಶ್ಚಲವಾಗಿ ನದಿ ಒಳಗಡೆ ಬಿದ್ದಿರ್ತಾರೆ. ಆದ್ರೆ ಅಜಯನನ್ನ ಯಾರೋ ಕಾಪಾಡ್ತಾರೆ. ಅದು ಅವರ ತಾತ ಮಣಿಯನ್ನನ ಆತ್ಮನ ಅಥವಾ ನಿಜವಾಗ್ಲೂ ಮಣಿಯನ್ ಇನ್ನೂ ಕೂಡ ಊರ್ನವ್ರು ಯಾರಿಗೂ ಕೂಡ ಗೊತ್ತಾಗದೇ ಇರೋ ರೀತಿ ಬದುಕಿದಾರ, ಅದೆಲ್ಲದನ್ನು ಕೂಡ ಮುಂದೆ ನೋಡೋಣ. ಹಾಗೆ ಫೈನಲಿ ಅಜಯನ್ ಕಷ್ಟಪಟ್ಟು ಒಂದು ನದಿ ಸೈಡ್ನಲ್ಲಿ ಬಂದು ಬಿದ್ದಿರ್ತಾರೆ. ಹಾಗೆ ಫೈನಲಿ ಅಜಯನ್ಗೆ ಪ್ರಜ್ಞೆನೂ ಕೂಡ ಬರುತ್ತೆ. ಅವ್ರ ಹೊಟ್ಟೆಗೆ ಹಾಕ್ದಂಥ ಕತ್ತಿನ ತೆಗೆದು ಎಸಿತಾರೆ. ಆದ್ರೆ ಆ ಕತ್ತಿ ವಾಪಸ್ ಬಂದು ಅಜಯನ್ ಹತ್ರನೇ ಬೀಳುತ್ತೆ. ಇದನ್ನ ನೋಡಿದಂಥ ಅಜಯನ್ಗೆ ತುಂಬಾನೇ ಶಾಕ್ ಆಗುತ್ತೆ. ಹಾಗೇನೆ ಅವ್ರ ಅಜ್ಜಿ ಹೇಳ್ದಂಥ ಮಾತು ಕೂಡ ನೆನಪಾಗತ್ತೆ. ಆ ಅಜ್ಜಿ ಯಾವಾಗ್ಲೂ ಕೂಡ ನದಿ ತೀರಕ್ಕೆ ಕೈ ನಮಸ್ಕಾರ ಮಾಡ್ತಾ ಇರತ್ತೆ. ಯಾಕೆ ದೇವಸ್ಥಾನದಲ್ಲಿ ಬೇಡ್ಕೊಳ್ಳಲ್ಲ ಅನ್ನೋವಾಗ ದೇವ್ರೆಲ್ಲ ಕಡೆನೂ ಇದೆಯಲ್ವಾ ಅದಕ್ಕೋಸ್ಕರ ಅಂತ ಅಜ್ಜಿ ಹೇಳಿರ್ತಾರೆ. ಈಗ ಅಜಯನ್ಗೆ ಆ ಮಾತು ನೆನಪಾಗಿ ನದಿ ಒಳಗಡೆ ಇಳ್ದಂತ ಅಜಯನ್ ತುಂಬಾ ಕಷ್ಟಪಟ್ಟು ನದಿನಲ್ಲಿ ಹುಡ್ಕಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಫೈನಲಿ ಅಜಯನ್ ಕೈಗೆ ಶ್ರೀಭೂತಿ ದೀಪ ಸಿಗುತ್ತೆ. ದೀಪ ನೋಡಿದಂಥ ಅಜಯನ್ಗಂತೂ ತುಂಬಾನೇ ಖುಷಿ ಆಗುತ್ತೆ. ಹಾಗೆ ಅಜಯನ್ಗೆ ತುಂಬಾನೇ ಇಂಜೂರಿ ಆಗಿರುತ್ತೆ. ಹಾಗೆ ಕತ್ತಿಲೂ ಕೂಡ ಚುಚ್ಚಿರ್ತಾರೆ. ಯಾವಾಗ ದೀಪದ ಸ್ಪರ್ಶ ಆಗುತ್ತೋ ಅಜಯನ್ಗೆ ಮೈ ಮೇಲಾದಂಥ ಅಷ್ಟು ಗಾಯನೂ ಕೂಡ ಮಾಯ ಆಗತ್ತೆ. ಅಷ್ಟರೊಳಗಾಗ್ಲೇ ಆ ಪ್ಲೇಸಿಗೆ ಸುದೈವನ್ ಕೂಡ ಬಂದು ರೀಚ್ ಆಗಿರ್ತಾರೆ. ಅಜಯನ್ ಕೈಯಿಂದ ಆ ದೀಪ ಇಸ್ಕೊಂಡು ನಿನಗೆ ಬೇಕಾದಂಥ ದುಡ್ಡನ್ನ ಕೊಡ್ತೀನಿ ಅಂತ ಹೇಳ್ತಾ ಇರೋವಾಗ ಅಜಯ್ ಅದಕ್ಕೆ ಒಪ್ಕೊಳ್ದಾನೆ, ಈಗ ನಾನು ಈ ದೀಪನ ತಗೊಂಡು ಹೋಗಿ ಊರಿನಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರೆ ನನಗೆ ಸಿಗ್ಬೇಕಾದಂಥ ಗೌರವ ಸಿಗತ್ತೆ ಅಂತ ಹೇಳಿ ಆ ದೀಪನ ತಗೊಂಡು ಹೋಗ್ತಾರೆ. ಅದೇ ಟೈಮ್ಗೆ ಸುದೈವನ್ ತಡಿಯೋಕ್ ಹೋದಾಗ ಅವನಿಗೆ ಚೆನ್ನಾಗಿ ಹೊಡೆದು ಫೈನಲಿ ಆ ದೀಪನ ಅಲ್ಲಿಂದ ತಗೊಂಡು ಹೋಗ್ತಾರೆ. ಅಷ್ಟರೊಳಗಾಗ್ಲೇನೆ ಊರಿನಲ್ಲಿ ಜಾತ್ರೆನೂ ಕೂಡ ಶುರು ಆಗಿರುತ್ತೆ. ಅದೇ ಟೈಮಿಗೆ ಅಲ್ಲಿಗೆ ಬಂದಂತ ಪೊಲೀಸ್ನವ್ರನ್ನ ನೋಡಿದಂಥ ಊರ್ನವರು ಅಜಯ್ ಸತ್ತೋಗಿ ಅವನ ದೇಹ ಏನಾದ್ರು ನೀರಿನ ಮೇಲೆ ತೇಲ್ತಾ ಇದೆಯಾ, ಅದಕ್ಕೋಸ್ಕರ ಪೊಲೀಸ್ನವ್ರು ಬರ್ತಾ ಇದ್ದಾರಾ ಅಂತ ಮಾತಾಡ್ಕೊಳ್ತಾರೆ.
ಫೈನಲಿ ದೇವಸ್ಥಾನದ ಬಾಗಿಲು ತೆಕ್ಕೊಳ್ಳುತ್ತೆ. ಹಾಗೇನೆ ಫೇಕ್ ದೀಪಕ್ಕೆ ಅಲ್ಲಿರೋರೆಲ್ಲರೂ ಕೂಡ ಪೂಜೆ ಮಾಡ್ತಾ ಇರುವಾಗ ಅಲ್ಲಿಗೆ ಬಂದಂಥ ಪೊಲೀಸ್ನವರು ಅನ್ಯಾಯವಾಗಿ ಒಬ್ಬ ಅಮಾಯಕನ ಸಾಯಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀರಾ ಅಂತ ಹೇಳಿ ನಿಮ್ಮನ್ನೆಲ್ಲರನ್ನೂ ಕೂಡ ಈಗಿಂದೀಗಲೇ ಜೈಲಿಗೆ ಹಾಕ್ಬೋದು. ಆದರೆ ಅಜಯನ್ ಮಾಡಿರೋಂಥ ಒಳ್ಳೆ ಕೆಲಸ ಏನು ಗೊತ್ತಾ ಅಂತ ಹೇಳಿ ಅಜಯನ್ ಅವ್ರ ಅಮ್ಮನ ಕೈಯಾರೆ ನಿಜವಾದ ಶ್ರೀಭೂತಿ ದೀಪನ ತರೋ ಹಾಗೆ ಮಾಡ್ತಾರೆ. ಅದನ್ನ ನೋಡಿದಂಥ ಊರ್ನವ್ರೆಲ್ರಿಗೂ ಕೂಡ ತುಂಬಾನೇ ಗಾಬರಿ ಆಗುತ್ತೆ, ಶಾಕ್ ಆಗುತ್ತೆ, ಹಾಗೆ ಖುಷಿ ಕೂಡ ಆಗತ್ತೆ. ಹಾಗೆ ಊರ್ನವ್ರೆಲ್ರಿಗೂ ಕೂಡ ನಿಜವಾದ ಕಳ್ಳ ಯಾರು ಅನ್ನೋದನ್ನ ತೋರಿಸ್ತಾರೆ. ಅಲ್ಲಿರೋ ಅಂತ ಊರ್ನವ್ರಿಗೂ ಕೂಡ ಕೆ ಪಿ ಸುರೇಶ್ ನಿಜವಾದ ಕಳ್ಳ ಅನ್ನೋದನ್ನ ನೋಡಿ ಆಶ್ಚರ್ಯ ಆಗತ್ತೆ. ಹಾಗೇನೆ ಕೆ ಪಿ ಸುರೇಶ್ ಲಕ್ಷ್ಮಿ ತಂದೆಗೆ ಅಜಯನ್ ಬರ್ದಿರೋ ಅಂತ ಪತ್ರ ಕೊಡ್ತಾರೆ. ಆ ಪತ್ರದಲ್ಲಿ ನಮ್ಮ ತಾತ ಬರೀ ಕಳ್ತನ ಮಾಡ್ಲಿಲ್ಲ, ಇಂಥ ಒಳ್ಳೆ ಕೆಲಸನೂ ಕೂಡ ಮಾಡಿದ್ದಾರೆ, ಅದೇನೆ ನಿಮ್ ಮುಂದೆ ಇರೋದು ಅಂತ ತೋರಿಸ್ತಾರೆ. ಹಾಗೆ ನಿಮ್ಗೆಲ್ಲ ತಿಳಿಸಿನೇ ಒಂದು ಕದೀತಾ ಇದ್ದೀನಿ ನಾನು ಅಂತ ಹೇಳ್ತಾರೆ. ಅದೇನು ಅಂತಂದ್ರೆ ಬೇರೆ ಏನು ಅಲ್ಲ, ಲಕ್ಷ್ಮಿನ. ಆಲ್ರೆಡಿ ಲಕ್ಷ್ಮಿ ಹಾಗೆ ಅಜಯನ್ ಪ್ರೀತಿಸ್ತಾ ಇರುವಂಥ ವಿಷಯ ಗೊತ್ತಾಗಿದ್ರಿಂದ ಲಕ್ಷ್ಮಿ ತಂದೆ ಅವಳನ್ನ ಬೇರೆ ಊರಿಗೆ ಕಳಿಸ್ತಾ ಇರ್ತಾರೆ. ಫೈನಲಿ ಲಕ್ಷ್ಮಿ ಎಲ್ಲಿದ್ದಾಳೆ ಅನ್ನೋದನ್ನ ತಿಳ್ಕೊಂಡಂತ ಅಜಯನ್ ಅವಳನ್ನ ಹೋಗಿ ಭೇಟಿ ಮಾಡ್ತಾನೆ. ಮೂವಿ ಅಂತೂ ನನಗೆ ತುಂಬಾನೇ ಇಷ್ಟ ಆಯಿತು. ನಿಮಗೂ ಕೂಡ ಇಂಟ್ರೆಸ್ಟಿಂಗ್ ಆಗಿತ್ತಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಈ ಮೂವಿ ಇಷ್ಟ ಆಗಿದ್ರೆ ಒಂದೇ ಒಂದು ವಿತ್ ಸ್ಮೈಲ್ ಲೈಕ್ ಮಾಡೋದನ್ನ ಮರಿಬೇಡಿ. ಹೊಸದಾಗಿ ಯಾರಾದರೂ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಜೊತೆಗೆ ಲೈಕ್ ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥದ್ದೇ ಒಂದು ಥ್ರಿಲ್ಲಿಂಗ್ ಮೂವಿ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. Still then take care, love you all. Thank you for watching. Bye.